Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದಯಮಾಡಿ ನಿಮ್ಮ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಅರ್ಥ ಮಾಡ್ಕೊಳ್ರಿ.
ಲೋಕೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ಜಗದ್ಗುರು ರೇವಣಸಿದ್ಧಂ.
ಜಾತಿ ಗಣತಿ ಅಲ್ಲ ಅಲ್ಲ ಅಲ್ಲ, ಜಾತಿ ಜನಗಣತಿ ಮಾಡಕ ನಮಗ್ ಬರಂಗಿಲ್ಲ ರಾಜ್ಯ ಸರ್ಕಾರದವರು.
ಮೊದಲಿಗೆ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಸಿದ್ದರಾಮ ಶ್ರೀ ಮಹಾಸ್ವಾಮಿಗಳು, ಕನಕ ಗುರುಪೀಠ, ಕಲಬುರಗಿ ವಿಭಾಗ ತಿಂಥಣಿ ಸ್ವಾಮಿಗಳ ಅಡಿದಾರಗಳಲ್ಲಿಗೆ ಪಡಮಟ್ಟು ನಂತರ ಹಾಲುಮತ ಮೂಲ ಗುರುಪೀಠ
ಇದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ರಾಜ್ಯಕ್ಕೆ ಗೊತ್ತು ಮಾಡ್ಲಿಕ್ಕೆ ಮಾಡಿದಂತ ಸರ್ವೆ. ಜಾತಿ ಗಣತಿ ಅಲ್ಲ ಇದು, Siddaramaiah ನವರು ಮಾಡಿದಂತ ಸರ್ವೆ. ಬಡವರಿಗೆ ಯೋಜನೆಯನ್ನ ಮುಟ್ಟಿಸ್ಬೇಕಂತ ಮಾಡಿದಂತ ಸರ್ವೆ.
ಆಯ್ತು, ಯತ್ನಾಳ್ ಅವರು.
ಸುಕ್ಷೇತ್ರ.
ಯಡಿಯೂರಪ್ಪರು ಬಿಜೆಪಿ ಅವ್ರದ್ದು ಕತೆ ಎಲ್ಲ ಮುಗ್ದೈತೆ.
ಈಗ ಜಿಲ್ಲಾ ಎಂ ಪಿ ಅವರು ಬರ್ತಾ ಇದ್ದಾರೆ, ದಯಮಾಡಿ ಎಲ್ಲರೂ ಆಸನದಲ್ಲಿ ಕೂರ್ಬೇಕಾಗಿ ವಿನಂತಿ.
ಹನ್ನೆರಡಲ್ಲ ಹನ್ನೆರಡಲ್ಲ ಮೂವತ್ತಾರು ಬಾಕಲಾಗ್ಯಾವ ಅವರು.
ದಯಮಾಡಿ ಯಾರು ಹೋಗ್ಬಾರ್ದು.
ಅವ್ರು ತಗೊಂಡ್ ಏನ್ ಮಾಡ್ತೀರಿ? ದಯಮಾಡಿ ನಿಮ್ಮ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಅರ್ಥ ಮಾಡ್ಕೊಳ್ರಿ.
ಲೋಕೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀ ಜಗದ್ಗುರು ರೇವಣಸಿದ್ಧಂ.
ಜಾತಿ ಗಣತಿ ಅಲ್ಲ ಅಲ್ಲ ಅಲ್ಲ, ಜಾತಿ ಜನಗಣತಿ ಮಾಡಕ ನಮಗ್ ಬರಂಗಿಲ್ಲ ರಾಜ್ಯ ಸರ್ಕಾರದವರು.
ಮೊದಲಿಗೆ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಸಿದ್ದರಾಮ ಶ್ರೀ ಮಹಾಸ್ವಾಮಿಗಳು, ಕನಕ ಗುರುಪೀಠ, ಕಲಬುರಗಿ ವಿಭಾಗ ತಿಂಥಣಿ ಸ್ವಾಮಿಗಳ ಅಡಿದಾರಗಳಲ್ಲಿಗೆ ಪಡಮಟ್ಟು ನಂತರ ಹಾಲುಮತ ಮೂಲ ಗುರುಪೀಠ
ಇದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ರಾಜ್ಯಕ್ಕೆ ಗೊತ್ತು ಮಾಡ್ಲಿಕ್ಕೆ ಮಾಡಿದಂತ ಸರ್ವೆ. ಜಾತಿ ಗಣತಿ ಅಲ್ಲ ಇದು, Siddaramaiah ನವರು ಮಾಡಿದಂತ ಸರ್ವೆ. ಬಡವರಿಗೆ ಯೋಜನೆಯನ್ನ ಮುಟ್ಟಿಸ್ಬೇಕಂತ ಮಾಡಿದಂತ ಸರ್ವೆ.
ಆಯ್ತು, ಯತ್ನಾಳ್ ಅವರು.
ಸುಕ್ಷೇತ್ರ.
ಯಡಿಯೂರಪ್ಪರು ಬಿಜೆಪಿ ಅವ್ರದ್ದು ಕತೆ ಎಲ್ಲ ಮುಗ್ದೈತೆ.
ಈಗ ಜಿಲ್ಲಾ ಎಂ ಪಿ ಅವರು ಬರ್ತಾ ಇದ್ದಾರೆ, ದಯಮಾಡಿ ಎಲ್ಲರೂ ಆಸನದಲ್ಲಿ ಕೂರ್ಬೇಕಾಗಿ ವಿನಂತಿ.
ಹನ್ನೆರಡಲ್ಲ ಹನ್ನೆರಡಲ್ಲ ಮೂವತ್ತಾರು ಬಾಕಲಾಗ್ಯಾವ ಅವರು.
ದಯಮಾಡಿ ಯಾರು ಹೋಗ್ಬಾರ್ದು.
ಅವ್ರು ತಗೊಂಡ್ ಏನ್ ಮಾಡ್ತೀರಿ?